ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನಾನಿವತ್ತು ಸಜ್ಜಿಗೆ ಮಾಡಿದ್ದೇನೆ. ಹೇಗೆ ಆಗಿದೆ ಎಂಬುದನ್ನು ಟೇಸ್ಟ್ ಮಾಡೋಣ. ಸಜ್ಜಿಗೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ನಾನಿನ್ನು ಬನಾಲೆಗೆ ಎಣ್ಣೆ ಇಟ್ಟಿದ್ದೇನೆ, ಬಿಸಿ ಆಗ್ತಾ ಉಂಟು. ಒಗ್ಗರಣೆ ಹಾಕಿದ್ದೇನೆ. ಒಗ್ಗರಣೆಗೆ ಸಾಸಿವೆ, ಮೆಣಸು ಮತ್ತು ಒಂದು ಬೆಳ್ಳುಳ್ಳಿ ಹಾಕಿದ್ದೇನೆ. ಅದಾದಮೇಲೆ ನೀರುಳ್ಳಿ ಹಾಕಿ ಫ್ರೈ ಮಾಡಬೇಕು. ಮತ್ತು ಮೆಣಸು ಹಾಕಬೇಕು, ಕಾಯಿ ಮೆಣಸು. ಅದು ಒಣಗಿದೆ, ಅದನ್ನು ಹಾಕಿದ್ದೇನೆ ನಾನು. ಅದಕ್ಕೆ ನಾನು ನೀರು ಹಾಕಿದ್ದೇನೆ, ಒಂದು ಗ್ಲಾಸ್ ನೀರು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಬೇಕು. ಮತ್ತು ಸಜ್ಜಿಗೆ ಹಾಕಬೇಕು. ಸಜ್ಜಿಗೆ ಹಾಕಿ ಅದನ್ನು ಚೆಂದ ಫ್ರೈ ಮಾಡಬೇಕು. ಫೈನಲ್ ಆಗಿ ಸಜ್ಜಿಗೆ ರೆಡಿಯಾಯಿತು. ನೋಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಸಜ್ಜಿಗೆ ಹೇಗೆ ಆಗಿದೆ ಎಂಬುದನ್ನು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ.